ಹಾಯ್ ಹಲೋ ನಮಸ್ಕಾರ ಫ್ರೆಂಡ್ಸ್, ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀವಿ. ನಾವು ಕೂಡ ಚೆನ್ನಾಗಿದ್ದೀವಿ. ಬನ್ನಿ ಇವತ್ತಿನ ಚಿಕ್ಕದೊಂದು ವ್ಲಾಗು ಸ್ಟಾರ್ಟ್ ಮಾಡೋಣ. ಯಾರೆಲ್ಲ ಹೊಸದಾಗಿ ನೋಡ್ತಾ ಇದ್ದೀರಾ, ಲೈಕ್ ಶೇರ್ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ ಫ್ರೆಂಡ್ಸ್. ಇವತ್ತೇನು ಮಾಡ್ತಾ ಇದ್ದೀನಿ ಅಂತ ಅಂದರೆ ಸಬ್ಬಸಿಗೆ ಪಲ್ಯ ಮಾಡೋಣ ಅನ್ಕೋತಾ ಇದ್ದೀನಿ. ನನಗೆ ಎಷ್ಟು ಸಿಂಪಲ್ಲಾಗಿ ಬರುತ್ತೆ ಅಷ್ಟು ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ. ಬನ್ನಿ ಯಾವ ಥರ ಮಾಡೋದು ಅಂತ ನೋಡೋಣ. ಹಾಗೆ ಅದ್ರ ಜೊತೆ ಅದ್ರ ಜೊತೆ ಚಪಾತಿ ಇಲ್ಲಾಂದ್ರೆ ರೊಟ್ಟಿ ಸೂಪರ್ ಇರುತ್ತೆ. ನಾನು ಚಪಾತಿ ಮಾಡೋಣ ಅನ್ಕೋತಾ ಇದ್ದೀನಿ. ಬನ್ನಿ ಇವಾಗ ಯಾವ ಥರ ಮಾಡೋದು ಸಬ್ಬಸಿಗೆ ಪಲ್ಯ ಅಂತ ನೋಡೋಣ ಬನ್ನಿ ಫ್ರೆಂಡ್ಸ್. ನೋಡಿ ಇಷ್ಟು ಇದೆ ಸಬ್ಬಸಿಗೆ ಪಲ್ಯ. ಇದು ಚೆನ್ನಾಗಿ ಕ್ಲೀನ್ ಮಾಡಿ ಇಟ್ಟಿದ್ದೀನಿ ಕಡ್ದು. ಇವಾಗ ಇದಕ್ಕೆ ಏನೇನು ಬೇಕು ಅಂತಂದರೆ ಹಸಿಮೆಣಸಿನ್ಕಾಯಿ, ಕರಿಬೇವು, ಈರುಳ್ಳಿ, ಟೊಮೊಟೊ ಮತ್ತು ಬೆಳ್ಳುಳ್ಳಿ ಪೇಸ್ಟು, ಒಂದು ಸ್ವಲ್ಪ ಸ್ವಲ್ಪ ಚಣಿಗೆ ಬೇಳೆ, ಮತ್ತು ಸ್ವಲ್ಪ ನೆನಿಬೇಕಲ್ವಾ, ಅದಕ್ಕೋಸ್ಕರ ಒಂದು ಸ್ವಲ್ಪ ವಾಟ್ರ್ ಸೇರಿಸ್ಕೊತೀನಿ. ವಾಟ್ರ್ ಸೇರಿಸ್ಬಿಟ್ಟು ನೆನೆಯೋಕ್ಕೆ ಬಿಡ್ತೀನಿ ಅದಕ್ಕೆ. ಇವಾಗ ನೋಡಿ ಎಷ್ಟು ಚೆನ್ನಾಗಿ ಗ್ರೀನ್ ಗ್ರೀನ್ ಕಾಣಿಸ್ತಾ ಇದೆ. ಸೂಪರ್ ವಂಡರ್ಫುಲ್, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಸೂಪರ್ ಆಗಿರುತ್ತೆ ಫ್ರೆಂಡ್ಸ್ ಇದು ಟೇಸ್ಟು. ಎಷ್ಟು ಸಿಂಪಲ್ ಅಂದರೆ ಅಷ್ಟು, ಯಾವ ಥರ ಮಾಡೋದು ಸೂಪರಾಗಿರುತ್ತೆ. ಬನ್ನಿ ಇವಾಗ ಸ್ಟಾರ್ಟ್ ಮಾಡೋಣ. ಮೊದಲಿಗೆ ಎಣ್ಣೆ ಸೇರಿಸ್ಕೊಂಡಿದ್ದೀನಿ. ಸಾಸಿವೆ ಜೀರಿಗೆ ಸೇರಿಸ್ಕೋಬೇಕಿತ್ತು, ಆದರೆ ಜೀರಿಗೆ ಸೇರಿಸ್ಕೊಳ್ಳಲ್ಲ ಇವತ್ತು, ರೀಸನ್ ಇದೆ. ಬನ್ನಿ ಇವಾಗ ಚಟಪಟ ಅಂತ ಸಿಡ್ದಾದ್ಮೇಲೆ, ಇವಾಗ ಆಲ್ರೆಡಿ ಚಟಪಟ ಅಂತ ಸೌಂಡ್ ಬರ್ತಾ ಇದೆ ನೋಡಿ. ಇವಾಗ ಈರುಳ್ಳಿ ಸೇರಿಸ್ಕೊಳ್ಳೋಣ. ನೋಡಿ ಚೆನ್ನಾಗಿ ತಿರುಗಿಸ್ತಾ ಇರಬೇಕು ಫ್ರೆಂಡ್ಸ್, ಹಸಿ ಸ್ಮೆಲ್ ಹೋಗೋವರೆಗೂ ಚೆನ್ನಾಗಿ ತಿರುಗಿಸ್ತಾ ಇರಬೇಕು.
Dripping like gold, you got me so wild. Dripping like gold, I'm a queen, I'm a queen, I'm a queen. Dripping like gold, you got.
ನೋಡಿ ಇವಾಗ ಹಸಿ ಮೆಣಸಿನ್ಕಾಯಿ ಸೇರಿಸ್ಕೊಳ್ಳೋಣ. ಚೆನ್ನಾಗಿ ಫ್ರೈ ಆಗಿದ್ದಾವೆ ಈಗ, ಹಸಿ ಸ್ಮೆಲ್ ಹೋಗೋವರೆಗೂ ಚೆನ್ನಾಗಿ ತಿರುಗಿಸಿದ್ದೀವಲ್ಲ. ಇವಾಗ ಹಸಿ ಸ್ಮೆಲ್ಲು ಹೋಗೋವರೆಗೂ ಹಸಿ ಮೆಣಸಿನ್ಕಾಯಿ ಸೇರಿಸ್ಕೋಬೇಕು ಫ್ರೆಂಡ್ಸ್. ಚಿಲ್ಲಿ ಪೌಡ್ರ್ ಸೇರಿಸ್ಕೊಳ್ಳಲ್ಲ ನಾನು, ಅದಕ್ಕೆ ಅದಕ್ಕೋಸ್ಕರ ಸ್ವಲ್ಪ ಜಾಸ್ತಿನೇ ಆ್ಯಡ್ ಮಾಡ್ಕೊಂಡಿದ್ದೀನಿ ಹಸಿ ಮೆಣಸಿನ್ಕಾಯಿ. ಇವು ಕೂಡ ಚೆನ್ನಾಗಿ ಫ್ರೈ ಆಗಬೇಕು. ಇವಾಗ ಕಾಣಿಸ್ತಿರ್ಬೋದು ಈ ಕಡೆ ಸೈಡಿಗೆ ಮತ್ತು ಬೇಳೆ ಮತ್ತು ಪಲ್ಯ ಕಾಣಿಸ್ತಿರ್ಬೋದು ನಿಮಗೆ. ನೆನಿಬೇಕಲ್ವಾ ಸ್ವಲ್ಪ ಒಂದು ಐದು ನಿಮಿಷ ಆದರೂ.
ನೋಡಿ ಇವಾಗ ಎಷ್ಟು ಫ್ರೈ ಆಗಿದೆ. ಇವಾಗ ಹಸಿ ಸ್ಮೆಲ್ ಹೋಯಿತು ಫ್ರೆಂಡ್ಸ್. ಇವಾಗ ಕರಿಬೇವು ಸೇರಿಸ್ಕೊತೀನಿ. ಇವಾಗ ಸ್ವಲ್ಪ ಹೊತ್ತು ಸ್ವಲ್ಪ ಜಾಸ್ತಿ ಹೊತ್ತಿಸ್ಬಾರ್ದು ಫ್ರೆಂಡ್ಸ್, ಅಷ್ಟು ಚೆನ್ನಾಗಾಗಲ್ಲ. ಇವಾಗ ಕರಿಬೇವು ಕೂಡ ಚೆನ್ನಾಗಿ ಚಟಪಟ ಅಂತ ಸೌಂಡ್ ಬರಬೇಕು. ಸೌಂಡ್ ಬರೋವರೆಗೂ ಚೆನ್ನಾಗಿ ತಿರುಗಿಸ್ಬೇಕು. ಇವಾಗ ಒಂದು ಸ್ವಲ್ಪ ಬೆಳ್ಳುಳ್ಳಿ ಪೇಸ್ಟು ಸೇ ಆ್ಯಡ್ ಮಾಡ್ಕೋತೀನಿ. ಚೆನ್ನಾಗಿ ಫ್ರೈ ಆದಮೇಲೆ ಬೆಳ್ಳುಳ್ಳಿ ಪೇಸ್ಟ್ ಆ್ಯಡ್ ಮಾಡ್ಕೋತೀನಿ. ಇವಾಗ ನಿಮ್ಗೆ ಕಾಣಿಸ್ತಿರ್ಬೋದು ನೋಡಿ, ಚೆನ್ನಾಗಿ ಇದು ಅಂತೂ ಹಸಿ ಸ್ಮೆಲ್ ಹೋಗೋವರೆಗೂ ಚೆನ್ನಾಗಿ ತಿರುಗಿಸ್ಬೇಕು ಫ್ರೆಂಡ್ಸ್. ಇದು ಆದಮೇಲೆ ಇವಾಗ ಚೆನ್ನಾಗಿ ಫ್ರೈ ಆದಮೇಲೆ ಇವಾಗ ಲಾಸ್ಟು ಉಳಿದಿರೋದು ಟೊಮೊಟೊ ಟೊಮೊಟೊ ಆ್ಯಡ್ ಮಾಡ್ಕೋತೀನಿ. ಇವಾಗ ಒಂದು ದಪ್ಪ ಗಡ್ಡೆ ಟೊಮೊಟೊ ಆ್ಯಡ್ ಮಾಡ್ಕೋತಾ ಇದ್ದೀನಿ. ಚೆನ್ನಾಗಿ ಬೇಯಬೇಕು, ಜಲ್ದಿ ಬೇಯಬೇಕು ಅಂದರೆ ಒಂದು ಸ್ವಲ್ಪ ಸಾಲ್ಟು ಸೇರಿಸ್ಕೊಳ್ಳೇಬೇಕು. ಸ್ವಲ್ಪ ಸಾಲ್ಟ್ ಸೇರಿಸ್ಕೊತೀನಿ ಇವಾಗ. ಸ್ವಲ್ಪ ಸಾಲ್ಟ್ ಸೇರಿಸ್ಕೊಂಡ್ರೆ ಸ್ವಲ್ಪ ಜಲ್ದಿ ಬೇಯುತ್ತೆ, ಟೊಮೊಟೊ ಜಲ್ದಿ ಮೆತ್ತಗಾಗ್ಬಿಡುತ್ತೆ. ಇವಾಗ ಒಂದು ಎರಡು ನಿಮಿಷ ಮುಚ್ಚಳ ಮುಚ್ಚಿಬಿಡೋಣ. ಚೆನ್ನಾಗಿ ತಿರುಗಿಸ್ಬಿಟ್ಟು ಚೆನ್ನಾಗಿ ತಿರುಗಿಸ್ಬಿಟ್ಟು ಮುಚ್ಚಳ ಮುಚ್ಚಿಬಿಡೋಣ ಒಂದು ಎರಡೇ ನಿಮಿಷ, ಜಾಸ್ತಿ ಏನಿಲ್ಲ, ಒಂದು ಎರಡು ನಿಮಿಷ ಆಯಿತು ನೋಡಿ. ಇವಾಗ ಯಾವ ಥರ ಕಾಣಿಸ್ತೈತೆ ನೋಡೋಣ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ನೋಡಿ, ಮೆತ್ತಗ ಚೆನ್ನಾಗಿ ಮೆ ಬೆಂದಿದೆ. ಇವಾಗ ಸಬ್ಬಕ್ಕೆ ಪಲ್ಯ ಸೇರಿಸ್ಕೊತೀನಿ. ಇವಾಗ ಇದೇ ಟೈಮಲ್ಲಿ ಆ್ಯಡ್ ಮಾಡ್ಕೋಬೇಕು ಫ್ರೆಂಡ್ಸ್. ಇದರಲ್ಲಿ ಬಗರಲ್ಲಿ ಟರ್ಮರಿ ಯೂಸ್ ಮಾಡ್ತಾರೆ ಜ ಕೆಲವೊಬ್ಬರು ಟರ್ಮರಿ ಯೂಸ್ ಮಾಡಬಾರ್ದು. ಸಬ್ಬಕ್ಕೆ ಪಲ್ಯ ಚೆನ್ನಾಗಿ ಬೆಂದಾದಮೇಲೆ ಟರ್ಮರಿ ಯೂಸ್ ಮಾಡಬೇಕು. ಇವಾಗ ಚೆನ್ನಾಗಿ ತಿರುಗಿಸ್ಬೇಕು ಫ್ರೆಂಡ್ಸ್. ಒಂದು ಕೈಯಲ್ಲಿ ಫೋನ್ ಇದೆ ಅಲ್ವಾ, ಅದು ಆಗಲ್ಲ. ಕೆಳಗಡೆ ಫೋನ್ ಇಟ್ಬಿಟ್ಟು ತಿರುಗಿಸ್ಬಿಟ್ಟು ಮತ್ತೆ ತೋರಿಸ್ತೀನಿ ನಿಮಗೆ. ನೋಡಿ ಇಷ್ಟೇ ಇಷ್ಟು ನೋಡೋಕ್ಕೆ ಅಷ್ಟು ಜಾಸ್ತಿ ಕಾಣಿಸ್ತಾ ಇತ್ತು ನೋಡಿ. ಎಣ್ಣೆಯಲ್ಲಿ ಎಷ್ಟು ಆಗಿದೆ, ಸ್ವಲ್ಪ ಸ್ವಲ್ಪ ಆಗಿದೆ. ಇನ್ನೊಂದು ಎರಡು ನಿಮಿಷ ಮುಚ್ಚಳ ಮುಚ್ಚಿಬಿಡೋಣ. ಇವಾಗ ಬೇಯಬೇಕಲ್ವ ಸಬ್ಬಕ್ಕೆ. ಇವಾಗ ನೋಡಿ ಅದು ಬೇಯೋವರೆಗೂ ನೀರು ಬಸಿದ್ಬಿಟ್ಟೆ. ಇವಾಗ ಚಣಿಗೆ ಬೇಳೆ ಆ್ಯಡ್ ಮಾಡ್ಕೋಬೇಕು. ಇವಾಗ ಚೆನ್ನಾಗಿ ಬೇಯಿ ಬೆಂದಾದಮೇಲೆ ಚಣಿಗೆ ಬೇಳೆ ಅವಾಗ ಆ್ಯಡ್ ಮಾಡ್ಕೋಬೇಕು. ಇವಾಗ ತೆಗ್ದ ತೆಗಿತೀನಿ. ಇವಾಗ ನೋಡಿ ಎಷ್ಟು ಚೆನ್ನಾಗಿ ಬೆಂದಿರಬಹುದು.
ಸೂಪರ್ ಟೇಸ್ಟ್ ಇರುತ್ತೆ ಫ್ರೆಂಡ್ಸ್ ಇದು ಅಂತೂ. ಎಣ್ಣೆಯಲ್ಲಿ ಫ್ರೈ ಮಾಡಿದ್ರೆ ಇನ್ನೂ ಟೇಸ್ಟ್ ಇರುತ್ತೆ, ಆದರೆ ಸರಿ ಹೋಗಲ್ಲಲ್ಲ, ಅದಕ್ಕೋಸ್ಕರ ಸ್ವಲ್ಪ ವಾಟ್ರ್ ಯೂಸ್ ಮಾಡಬೇಕು. ನೋಡಿ ಇವಾಗ ಅದು ಬೆಂದಿಲ್ಲ, ಅವಾಗ ಮತ್ತೆ ಎರಡು ನಿಮಿಷ ಮುಚ್ಚಳ ಮುಚ್ಚಿಬಿಟ್ಟು ಮುಚ್ಚಿಬಿಟ್ಟೆ. ಇವಾಗ ಚಣಗೆ ಬೇಳೆ ಇವಾಗ ಆ್ಯಡ್ ಮಾಡ್ತಾಯಿದ್ದೀನಿ ನೋಡಿ. ಮತ್ತೆ ತಿರುಗಿಸ್ಬಿಟ್ಟು ಮತ್ತೆ ತೋರಿಸ್ತೀನಿ ಫ್ರೆಂಡ್ಸ್, ಒಂದು ಕೈಲಿ ಆಗಲ್ಲ ನೋಡಿ. ಇವಾಗ ಇವಾಗ ಇದ ಇದೇ ಟೈಮಲ್ಲಿ ಹಸಿ ಸ್ಮೆಲ್ ಹೋಗೋವರೆಗೂ ಇದು ಕೂಡ ಚಣಗೆ ಬೇಳೆ ಹಸಿ ಸ್ಮೆಲ್ ಹೋಗ್ಬೇಕಲ್ಲ, ಇನ್ನೊಂದು ಎರಡು ನಿಮಿಷ ಮುಚ್ಚಳ ಬಿಟ್ಟು ಮುಚ್ಚಳ ಮುಚ್ಚಿಬಿಟ್ಟು ಮತ್ತೆ ತೆಗ್ದಿದ್ದೀನಿ ನೋಡಿ. ಇವಾಗ ಆ್ಯಡ್ ಮಾಡ್ಕೋಬೇಕು ಟರ್ಮರಿ, ಚೆನ್ನಾಗಿ ತಿರುಗಿಸ್ಬಿಟ್ಟು ಟರ್ಮರಿ ಆ್ಯಡ್ ಮಾಡ್ಕೊಡ್ತೀನಿ. ಇವಾಗ ಚೆನ್ನಾಗಿ ತಿರುಗಿಸ್ಬಿಡ್ಬೇಕು ಫ್ರೆಂಡ್ಸ್ ಇದು ಕೂಡ. ನೋಡಿ ಇವಾಗ ಚೆನ್ನಾಗಿ ತಿರುಗಿಸ್ಬಿಟ್ಟೆ. ಇವಾಗ ರುಚಿಗೆ ತಕ್ಕಷ್ಟು ಸಾಲ್ಟ್ ಸಹ ನೋಡಿಕೊಂಡು ಸೇರಿಸ್ಕೊಂಡು ಮತ್ತು ವಾಟ್ರ್ ಯೂಸ್ ಮಾಡ್ಕೋಬೇಕು. ನಾನು ಮೊದಲೇ ಬಗಾರಲ್ಲೇ ಆ್ಯಡ್ ಮಾಡ್ಕೊಂಡಿದ್ದೀನಲ್ಲ ಸಾಲ್ಟು, ನಡೆಯುತ್ತೆ. ಇವಾಗ ನೋಡಿ ವಾಟ್ರೇ ಯೂಸ್ ಮಾ ವಾಟ್ರ್ ಸ್ವಲ್ಪ ಸೇರಿಸ್ಬಿಟ್ಟು ನಮ್ಗೆ ಎಷ್ಟು ಬೇಕು ಅಷ್ಟು ಅಷ್ಟು ವಾಟ್ರ್ ಸೇರಿಸ್ಕೋಬೇಕು. ಇವಾಗೆ ಇದೇ ಟೈಮಲ್ಲಿ ಒಂದು ಸ್ವಲ್ಪ ಜಾಸ್ತಿನೇ ಸೇರಿಸ್ಕೊಂಡಿದ್ದೀನಿ ನಾನು, ಅನ್ನೋದು ರೈಸ್ ಜೊತೆ ಕೂಡ ಆಗುತ್ತೆ ಅಂತ. ಇನ್ನೊಂದು ಸ್ವಲ್ಪ ಸೇರಿಸ್ಕೊತೀನಿ, ಸ್ವಲ್ಪ ಜಾಸ್ತಿನೇ ಬೇ ಮಕ್ಕಳು ಕೂಡ ರೈಸ್ ಜೊತೆ ಊಟ ಮಾಡ್ತಾರಂತ. ಇವಾಗ ನೋಡಿರಿ ಒಂದು ಹತ್ತು ನಿಮಿಷ ಆದ್ರೆ ಮುಚ್ಚಳ ಮುಚ್ಚಿಬಿಡ್ಬೇಕು. ಸಣ್ಣ ಉರಿಯಲ್ಲಿ ಮುಚ್ಚಳ ಮುಚ್ಚಿಬಿಟ್ಟು ಕುದಿಸ್ಕೋಬೇಕು ಫ್ರೆಂಡ್ಸ್. ನೋಡಿ ಹತ್ತು ನಿಮಿಷ ಆಯ್ತು ಇವಾಗ. ನೋಡಿ ಅಯ್ಯೋ ಸ್ವಲ್ಪ ಜಾಸ್ತಿನೇ ಬೇ ಕುದ್ದಿದೆ ನೋಡಿ, ಪರವಾಗಿಲ್ಲ, ಇಲ್ಲಿ ರೈಸ್ ಜೊತೆ ಎಲ್ಲ ನಡೆಯುತ್ತೆ ನೋಡಿ. ಸೂಪರ್ ಅಂದರೆ ಸೂಪರ್ ಆಗುತ್ತೆ. ಇವಾಗ ಚಪಾತಿ ಮಾಡೋದು ಸ್ಟಾರ್ಟ್ ಮಾಡ್ತೀನಿ. ಇವಾಗ ಅದು ಪಕ್ಕಕ್ಕೆ ಇಟ್ಬಿಡ್ತೀನಿ. ಚಪಾತಿ ಹಿಟ್ಟು ನಾದಿಕ್ಕಿದ್ದೀನಲ್ಲ, ಇವಾಗ ಚಪಾತಿ ಮಾಡೋಣ ಬನ್ನಿ. ಒಂದು ಹದಿನೈದು ಆಗ್ಬೋದು ಫ್ರೆಂಡ್ಸ್ ಇದರಲ್ಲಿ. ಬನ್ನಿ ಇವಾಗ ಯಾವ ಥರ ಚಪಾತಿ ಅಂತ ಅಷ್ಟು ತೋರ್ಸೋದಕ್ಕಾಗಲ್ಲ, ಸಿಂಪಲ್ಲಾಗಿ ತೋರಿಸ್ತಾ ಇದ್ದೀನಿ ನೋಡಿ. ಇಷ್ಟು ಒಂದು ಇವಾಗ ಆಲ್ರೆಡಿ ಹಸ್ಬೆಂಡ್ ಊಟ ಆಗಿದೆ. ಇವಾಗ ಲಾಸ್ಟ್ ಚಪಾತಿ ಇದು ನೋಡಿ. ಇವಾಗ ಎಲ್ಲರೂ ಊಟ ಆದಮೇಲೆ ಇಷ್ಟು ಉಳ್ಕೊಂಡಿದ್ದೀವಿ. ಈಗ ಇನ್ನೊಂದು ಟೈಮು ಕೂಡ ಆಗುತ್ತೆ. ಸೂಪರ್ ಕಾಂಬಿನೇಷನ್ ಇರುತ್ತೆ ಫ್ರೆಂಡ್ಸ್. ಸಬ್ಬಕ್ಕೆ ರೊಟ್ಟಿ ಕೂಡ ನಡೆಯುತ್ತೆ, ಸೂಪರೇ ಇರುತ್ತೆ. ಆದರೆ ಚಪಾತಿ ಕೂಡ ಸೂಪರ್ ಇರುತ್ತೆ. ಇವಾಗ ತೆಗ್ದಾದ್ಮೇಲೆ ಮತ್ತೆ ನಿಮಗೆ ಯಾವ ಥರ ಕಾಣಿಸ್ತಾ ಇದೆ ಪಲ್ಯ ಅಂತ ತೋರಿಸ್ತೀನಿ ನಿಮಗೆ. ನೋಡಿ ಎಷ್ಟು ಚೆನ್ನಾಗಿ ಉಬ್ಬಿ ಬಂದಿದೆ ಫುಲ್ಕ ಥರ, ಸೂಪರ್ ನೋಡಿ.
ಎಷ್ಟು ಚೆನ್ನಾಗಿ ಕಾಣಿಸ್ತಾ. ಇವಾಗ ತೆಗೆದಿಡ್ತೀನಿ, ಆಗಿದೆ. ಪ್ಲೀಸ್ ನೋಡಿಬಿಟ್ಟು ನಮ್ಮ ಚಾನಲನ್ನು ಸಪೋರ್ಟ್ ಮಾಡೋದು ಮರಿಬೇಡಿ ಫ್ರೆಂಡ್ಸ್. ನೋಡಿ, ಇಷ್ಟು ಉಳ್ಕೊಂಡಿದ್ದೀವಿ. ಎಲ್ಲರದ್ದು ಊಟ ಆದಮೇಲೂ ಕೂಡ ಇನ್ನೂ ಇಷ್ಟು ಉಳ್ಕೊಂಡಿದೆ. ಇನ್ನೊಂದು ಟೈಮ್ ಕೂಡ ಆಗುತ್ತೆ ಇವಾಗ. ನೋಡಿ ಫ್ರೆಂಡ್ಸ್, ಇವಾಗ ಎಲ್ಲರದ್ದು ಊಟ ಆಯಿತು. ಇವಾಗ ನಾನು ಊಟ ಮಾಡ್ತಾಯಿದ್ದೀನಿ. ಇವಾಗ ನೋಡಿ, ಎಷ್ಟು ಚೆನ್ನಾಗಿ ರೈಸ್ ಜೊತೆ ಕೂಡ ಮಿಕ್ಸ್ ಟೇಸ್ಟ್ ಆಗೋ ಥರ ಬೇ ಆಗಿದೆ. ಟೇಸ್ಟಿ ಟೇಸ್ಟಿ ಸೂಪರು. ನೋಡಿ, ಇಷ್ಟು ವಿಡಿಯೋ ಹೇಳ್ತಾ ನಾನು ಎಂಡ್ ಮಾಡ್ತಾಯಿದ್ದೀನಿ ವಿಡಿಯೋ. ಹೊಸದಾಗಿ ನೋಡೋರು ಪ್ಲೀಸ್ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ ಫ್ರೆಂಡ್ಸ್. ನನ್ನ ಚಾನಲನ್ನು ಸಪೋರ್ಟ್ ಮಾಡಿ. ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸ್ಬೋದು. ಬಾಯ್ ಫ್ರೆಂಡ್ಸ್, ಎಲ್ಲರಿಗೂ ಸಪೋರ್ಟ್ ಮಾಡಿ.